Kolar Congress ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ರಾಹುಲ್ ಗಾಂಧಿ ಅವರು ಸಭೆ ಕರೆದಿದ್ರು, ಸಂಸದರಾಗಿ ಹೋಗಿದ್ರೆ ಸ್ವಲ್ಪ ಖುಷಿ ಇರ್ತಿತ್ತು. ಎಲ್ಲೊಂದ್ ಕಡೆ ಪರಾಜಿತ ಆಗಿದ್ದೀನಿ, ಏನಾದ್ರು ಬೇಸರ ಆಯ್ತಾ ಸರ್ ರಾಹುಲ್ ಗಾಂಧಿ ಅವರ ಸಭೆಯಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ?
ರಾಹುಲ್ ಗಾಂಧಿ ಅವರು ಕರೆದಿದ್ರು, ನಮ್ಮನ್ನೆಲ್ಲ ಸ್ವಲ್ಪ ಅಭಿನಂದನೆ ಮಾಡಿದ್ರು, ಕಷ್ಟಪಟ್ಟು ದುಡಿದಿದ್ರೆ, ಕೆಲಸ ಮಾಡಿದ್ದೀರಾ, ರಿಸಲ್ಟ್ ಪಾಸಿಟಿವ್ ಆದವ್ರಿಗೆ ಅವರು ಅಭಿನಂದನೆ ತಿಳಿಸಿದ್ರು, ನಮಗೆ ಸಾಂತ್ವನ ಹೇಳಿದ್ರು. ಒಂಥರ ರಾಹುಲ್ ಗಾಂಧಿ ಅವರು ಕರೆದು ಮಾತಾಡಿದ್ರು ಅನ್ನೋದೊಂದು ಖುಷಿ ಇದೆ ನಮಗೆ.
ಗೌತಮ್ ಅವರು ಸೋಲಿಗೆ ಕಾರಣ ಏನು ಅಂತ ಹೇಳ್ಬೋದು ಸರ್? ಮುಖ್ಯವಾಗಿ ಈಗಾಗಲೇ ಬಹಳ ಪ್ರಯತ್ನವನ್ನ ಪಟ್ಟರು ಗೌತಮ್ ಅವರು ಕೋಲಾರದಲ್ಲಿ ಗೆಲ್ಲೋದಕ್ಕೆ. ಮತ್ತೆ ಸಹಜವಾಗಿನೇ congress ಪಾರ್ಟಿ ಇತ್ತು, ಸಚಿವರೆಲ್ಲರೂ ಇದ್ರು, ಎಂ ಎಲ್ ಎಗಳು ಜಾಸ್ತಿ ಇದ್ರು. ಇಂಥ ಸಂದರ್ಭದಲ್ಲಿ ಸೋಲೋದಕ್ಕೆ ಏನು ರೀಸನ್?
ಈಗ ನಾನು ಕ್ಷೇತ್ರಕ್ಕೆ ಹೊಸಬ, ಸಮಯಾವಕಾಶನೂ ಇರಲಿಲ್ಲ, ಬರೀ ಒಂದು ಇಪ್ಪತ್ತೈದು ದಿನ ಇತ್ತು. ಸೊ ಹಾಗಾಗಿ ನಾನು ಎಲ್ಲಾ ಕಡೆ ಏನೇ ಅಲ್ಲಿ ಗೆದ್ದಿದ್ರು ಕೂಡ ಅಭ್ಯರ್ಥಿ ಯಾರು ಅಂತ ಕುತೂಹಲ ಪ್ರತಿಯೊಬ್ಬ ಮತದಾರನಿಗಿರ್ತದೆ. ನಾವು ಪ್ರತಿ ಪಂಚಾಯತಿಗೆ ಹೋಗಿ ನಮ್ಗೆ ರೀಚ್ ಆಗಕ್ಕಾಗ್ಲಿಲ್ಲ, ನಮಗೆ ಸಮಯ ಬಹಳ ಕಡಿಮೆ ಇತ್ತು. ಕಾರ್ಯಕರ್ತರ ಸಭೆಗಳು ಮಾಡೋದ್ರಲ್ಲಿ ನಮಗೆ ಸಮಯ ಕಳೆದೋಯ್ತು. ಹಾಗಾಗಿ ಪಂಚಾಯತಿ ಪಂಚಾಯತಿಗೆ ಹೋಗಿ ಗೌತಮ್ ಯಾರು ಏನು ಅಂತ ಹೇಳಬೇಕಾಗಿತ್ತು. ಅದು ಮೀಡಿಯಾಗಳ ಮುಖಾಂತರ ಬಹಳಷ್ಟು ಟ್ರೈ ಮಾಡಿದ್ವಿ, ಬಟ್ ನಾವು ರೀಚ್ ಆಗಕ ಅದು ಒಂದು ಕಾರಣ ನಾನು ಸೋಲೋದಕ್ಕೆ ಅಂತ ನನಗನ್ಸುತ್ತೆ.
ನೀವು ಸೋತಾದ್ಮೇಲೆ ಒಂದು ಚರ್ಚೆ ಶುರುವಾಗಿದೆ. ಎಲ್ಲೊಂದ್ ಕಡೆ ಕೆ ಎಚ್ ಮುನಿಯಪ್ಪ ಅವರು ಹೇಳ್ದಂಗೆ ಕೇಳಿದ್ರೆ ಅಲ್ಲಿ ಗೆಲ್ಲಬಹುದಾಗಿತ್ತು, ಕ್ಷೇತ್ರ ಕಳೆದುಕೊಳ್ತಾ ಇರಲಿಲ್ಲ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತ ಆಗ್ತಾ ಇದೆ. ಮತ್ತೆ ತಮ್ಮ ವಿರೋಧಿಗಳು ಎಲ್ಲೊಂದ್ ಕಡೆ ಸೋಲ್ಸಿದ್ರು ಪಾರ್ಟಿಯನ್ನ, ಅಭ್ಯರ್ಥಿಯನ್ನ ಸೋಲ್ಸಿದ್ರು ಅಂತ.
ಅದಿನ್ನೂ ನಮಗೆ ಬಹಳಷ್ಟು ಅವಲೋಕನ ಆಗಬೇಕಾಗಿದೆ. ಇದೀಗಲೇ ಅದರ ಬಗ್ಗೆ ಮಾತಾಡೋದು ಪ್ರಿಮೆಚ್ಯೂರ್ ಅನ್ಸುತ್ತೆ. ನಾವು ಬೂತ್ಗಳು ತೆಗೆದು ನೋಡಬೇಕು. ಅವರವರು ಮೂಗಿನ ನೇರಕ್ಕೆ ಅವ್ರು ಮಾತಾಡ್ತಾರೆ. ಕೆ ಎಚ್ ಮುನಿಯಪ್ಪನವರು ತಮಗ್ ಕೊಟ್ಟಿದ್ರೆ ತಾವು ಗೆಲ್ತಾ ಇದ್ವಿ ಅಂತ ಹೇಳ್ತಾರೆ. ಈ ಕಡೆ ಬಣನು ಅವ್ರು ಯಾರೋ ಒಂದು ಅಭ್ಯರ್ಥಿ ಸೂಚಿಸಿದಾರಲ್ಲ, ಅವ್ರು ಕೊಟ್ಟಿದ್ರೆ ಗೆಲ್ತಾರೆ ಅಂತಾರೆ. ಬಟ್ ಇವತ್ತಿರೋಂಥ ಪರಿಸ್ಥಿತಿ ನನಗಿಂತ ಒಳ್ಳೆ ಅಭ್ಯರ್ಥಿ ಇರ್ಲಿಲ್ಲ ಅಂತ ನನಗಾದ್ರೂ ಅನ್ಸುತ್ತೆ. ಅವರು ಏನೇ ಹೇಳಿದ್ರು ಕೂಡ ನಾವು ಸೋಲಿಗೆ ಕಾರಣ ಯಾರು ಏನು ಅಂತ ತಿಳ್ಕೊಳ್ಳೋದಕ್ಕೆ ನನ್ನ ಮನಸ್ಸಿಗೆ ಎಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ದಾರೆ. ಬಟ್ ರೂರಲ್ ಸೈಡು ನಾವು ರೀಚ್ ಆಗದೆ ಇರೋದ್ರಿಂದ ನಮಗೆ ರೂರಲ್ ಸೈಡು ಸ್ವಲ್ಪ ಡ್ಯಾಮೇಜ್ ಆಯ್ತು. ಇಂಥವ್ರು ಕೆಲಸ ಮಾಡಿದ್ದ ಎಲ್ಲರೂ ನನ್ನ ಜೊತೆಗೆ ನಾನೇ ನೋಡಿದ್ದೀನಿ, ಎಲ್ಲರೂ ಕೆಲಸ ಮಾಡಿದ್ದಾರೆ. ಕೆ ಎಚ್ ಮುನಿಯಪ್ಪ ಅವರು ಕೂಡ ಒಂದೆರಡು ಸತಿ ಬಂದು ಹೋದ್ರು. ಅವ್ರು ಹೇಳ್ತಾರೆ, ಯಾಕಂದ್ರೆ ಆ, ಕೊಟ್ಟಿದ್ರೆ ಚೆನ್ನಾಗಿರೋದು ಅನ್ನೋ ಧೋರಣೆಯಲ್ಲಿ ಹೇಳ್ತಾರೆ, ಬಟ್ ಅದು ನಿಜ ಅಲ್ಲ. ಅದು
ಸರ್, ತಾವು ಯಾವುದೇ ಬಣದ ನಾಯ ಗುರುತಿಸಿಕೊಂಡಿರುವಂತ ನಾಯಕರಲ್ಲ, ಮುಖ್ಯವಾಗಿ congress ಪಾರ್ಟಿ ಅಂದ್ರೆ ಗುರುತಿಸುವಂತ ಅಭ್ಯರ್ಥಿ. ಎಲ್ಲರೂ ಕೂಡ ಒಟ್ಟಾಗಿ ಹೋಗಿದ್ರೆ ಗೆಲ್ಬೋದಾಗಿತ್ತು ಅಂತ ಅನಿಸ್ತಿದ್ಯಾ ನಿಮ್ಗೆ? ಮುಖ್ಯವಾಗಿ ಎಲ್ಲರೂ ಕೂಡ ಸ್ಥಳೀಯ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಹೋಗಿ ತಮ್ಮ ಪರವಾಗಿ ಕೆಲಸವನ್ನ ಮಾಡಿದ್ರೆ ಗೆಲ್ಬೋದಾಗಿತ್ತು ಅನ್ನುವಂಥದ್ದು.
ಈಗ ಸ್ಥಳೀಯ ನಾಯಕರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ನಮ್ಮಲ್ಲಿ ಐದು ಜನ ಶಾಸಕರಿದ್ದಾರೆ, ಇಬ್ಬರು ಎಂ ಎಲ್ ಸಿಗಳಿದ್ದಾರೆ, ಮೂರು ಜನ ಡಿಪ್ಯೂಟೆಡ್ ಎಂ ಎಲ್ ಎಗಳಿದ್ದಾರೆ. ಅದ್ರಲ್ಲಿ ರಮೇಶ್ ಕುಮಾರ್ ಅಂತ ದೊಡ್ಡ ಶಕ್ತಿ ನಮ್ಗಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಈಗ ಮುನಿಯಪ್ಪನವರು ಎರಡು ಸತಿ ಬಂದಿದ್ರು, ಅವರು ಎಕ್ಸ್ ಎಂ ಪಿ ಆದ್ರೂ ಕೂಡ ಅವರು ದೇವನಹಳ್ಳಿಯಲ್ಲಿ ಎಂ ಎಲ್ ಎ ಅಲ್ವಾ, ಆಮೇಲೆ ಅವರೊಬ್ಬರು ಮಿನಿಸ್ಟರ್, ಅವ್ರಿಗೂ ಜವಾಬ್ದಾರಿ ಇತ್ತು. ಸೊ ಹಂಗಾಗಿ ಅವ್ರು ಚಿಕ್ಕಬಳ್ಳಾಪುರನು ಅವ್ರಿಗೆ ಜವಾಬ್ದಾರಿ ಇದ್ದಿದ್ರಿಂದ ಅವರು ಹೆಚ್ಚಿನ ಸಮಯದಲ್ಲಿ ಬರಕ್ಕಾಗ್ಲಿಲ್ಲ. ಆಮೇಲೆ ಅವರು ವಿರೋಧ ಮಾಡೋಂಥ ಪ್ರಶ್ನೆನೇ ಇಲ್ಲ. ಹಂಗಾಗಿ ಈ ಶಾಸಕರೆಲ್ಲ ಕೆಲಸ ಮಾಡಿದಾರಲ್ಲ, ಅಷ್ಟು ಸಾಕು ನಮಗೆ.
ಇನ್ ಫೈನಲ್ ಆಗಿ ನಿಮ್ಮ ಅಭಿಮಾನಿಗಳು, ನಿಮ್ಮ ಜನರು, ಕಾರ್ಯಕರ್ತರು ಏನಾಗಿ ನೋಡ್ಬೋದು ನಿಮ್ಮನ್ನ ಪಾರ್ಟಿ ಒಳಗಡೆ ಮುಖ್ಯವಾಗಿ ಅಂತ?
ಈಗ ನಾವು ಮುಖ್ಯವಾಗಿ ಪಾರ್ಟಿ ಆರ್ಗನೈಸೇಷನ್ ಸ್ಟ್ರೆಂಥನ್ ಮಾಡಬೇಕು ಅಂತ ಕೆಲಸ ಮಾಡಬೇಕಾಗಿದೆ. ಬಹಳಷ್ಟು ಕಡೆ ನಮಗೆ ಆಫೀಸ್ ಬೇರರ್ಸ್ ಇಲ್ಲ ಕೋಲಾರದಲ್ಲಿ. ನಮಗೆ ಬೆಂಗಳೂರಲ್ಲಿ ಇದ್ದಂಥ ಸ್ಟ್ರಕ್ಚರ್ ಅಲ್ಲಿ ಇಲ್ಲ, ನಾನು ನೋಡಿದೆ. ಹಂಗಾಗಿ ನಾವು ಫಸ್ಟ್ ಪಕ್ಷದ ಬಲವರ್ಧನೆಗೆ ಗಮನ ಕೊಡಬೇಕು. ಪಕ್ಷಕ್ಕೆ ದುಡಿದಂತ ನಮ್ಮ ಕಾರ್ಯಕರ್ತರಿಗೆ, ನಾಯಕರುಗಳಿಗೆ ಮತ್ತು ನನಗೆ ಮತ ಹಾಕಿದಂತ ಮತದಾರರಿಗೆಲ್ಲ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮ ನಿರೀಕ್ಷೆಗೆ ನಾನು ನಿಲ್ಲಿಲ್ಲ, ಬಟ್ ಇನ್ನು ಮೇಲೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ನೆಕ್ಸ್ಟ್ ನಾವು ಪಾರ್ಲಿಮೆಂಟ್ ಹಿಡಿಯಲೇಬೇಕು ಅಂತ ಹೇಳಿ ಸಂಕಲ್ಪ ಮಾಡೋಣ ಅಂತ ನನ್ನ ಕಾರ್ಯಕರ್ತರಿಗೆಲ್ಲ ನಾನು ತಿಳಿಸ್ತೀನಿ.
Thank you sir.
Thank you.
ಇದಿಷ್ಟು ಗೌತಮ್ ಅವರ ಮಾತು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆಗೆ ಕೃಷ್ಣ ಜೀವಿ, News eighteen Kannada, Bengaluru.